Internet ದುನಿಯಾದಲ್ಲಿ mega ಕ್ರಾಂತಿಗೆ ಕ್ಷಣಗಣನೆ. ಬಫರ್ ಆಗೋದಿಲ್ಲ, ನೋ ಸಿಗ್ನಲ್ ಅಂತ ಹೇಳೋದಿಲ್ಲ. ಕಾಲ ಬದಲಾಗ್ತಿದೆ, ಮುಟ್ಟಿದ್ದೆಲ್ಲ ಅಂಗೈಯಲ್ಲೇ ಸಿಗೋ ಸಮಯ ಹತ್ತಿರವಾಗ್ತಿದೆ. ಈಗಾಗಲೇ ಭಾರತದ ಬಹುತೇಕ ನಗರಗಳಲ್ಲಿ ಇಂಟರ್ನೆಟ್ ಸಂಪರ್ಕವಿಲ್ಲದ ಮನೆಗಳು ವಿರಳ. ಆದ್ರೀಗ ಈ ನಗರೀಕರಣದ ನೆರಳು ಹೋಬಳಿ, ಗ್ರಾಮ ಅಷ್ಟೇ ಯಾಕೆ, ಅತ್ಯಂತ ಕುಗ್ರಾಮವನ್ನ ಸಂಪರ್ಕಿಸುವ ಕ್ರಾಂತಿಗೆ ಕ್ಷಣಗಣನೆ ಆರಂಭವಾಗಿದೆ. ದೂರ ಸಂಪರ್ಕ ಕ್ಷೇತ್ರದಲ್ಲಿ ಮಹೋನ್ನತ ಬದಲಾವಣೆಯನ್ನ ತರಲು ಜಗತ್ತಿನ ಅಗರ್ಭ ಶ್ರೀಮಂತ ಎಲಾನ್ ಮಸ್ಕ್ ಒಡೆತನದ Starlink ಮುಂದಾಗ್ತಿದೆ. ಹೌದು, ಭಾರತದಲ್ಲಿ ತನ್ನ ಇಂಟರ್ನೆಟ್ ಸೇವೆ ನೀಡುವ Starlink ಮನವಿಗೆ ಕಡೆಗೂ ಅಂಕಿತ ಬಿದ್ದಿದೆ. ಮೂರು ವರ್ಷಗಳ ಬಳಿಕ ಸ್ಟಾರ್ಲಿಂಕ್ಗೆ ಸಮ್ಮತಿ. ಭಾರತದ ಮೂಲೆ ಮೂಲೆಯಲ್ಲೂ ಸಿಗುತ್ತೆ ಇಂಟರ್ನೆಟ್. ಹಾಗೆ ನೋಡಿದ್ರೆ ಎಲಾನ್ ಮಸ್ಕ್ ಒಡೆತನದ ಕಂಪನಿ Starlink ಭಾರತದಲ್ಲಿ ಈ ಹೊತ್ತಿಗಾಗಲೇ ಕಾರ್ಯಾರಂಭ ಮಾಡಿ ವರ್ಷಗಳೇ ಕಳೆದಿರಬೇಕಿತ್ತು. ಬಟ್ ದೇಶದ ಭದ್ರತೆ ಮತ್ತು ಸುರಕ್ಷತೆಗೆ ಈ ಉಪಗ್ರಹ ಆಧಾರಿತ ಸೇವೆಯಿಂದ ಧಕ್ಕೆ ಬರುತ್ತಾ ಅನ್ನೋ ಅನುಮಾನಗಳಿದ್ದ ಹಿನ್ನೆಲೆಯಲ್ಲಿ ಅನುಮತಿಯನ್ನ ತಡೆಹಿಡಿಯಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಕಾರ್ಯಸೇವೆಗೆ ಅನುಮತಿ ಕೋರಿದ್ದ ಸ್ಟಾರ್ಲಿಂಕ್ಸ್ಗೆ ಈಗ ನೇರ ಉಪಗ್ರಹ ಆಧರಿಸಿದ ಇಂಟರ್ನೆಟ್ ಸೇವೆ ಒದಗಿಸಲು ಕೇಂದ್ರ ಸರ್ಕಾರದ ಸಮ್ಮತಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆಯಷ್ಟೇ ದೂರ ಸಂಪರ್ಕ ಇಲಾಖೆ ಜೊತೆ Starlink ಅಧಿಕಾರಿಗಳು ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಈ ಮೂಲಕ ಭಾರತದ ದೂರ ಸಂಪರ್ಕ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿಗೆ ವೇದಿಕೆ ಸಿದ್ಧವಾಗಿದೆ. ಉಪಗ್ರಹ ಆಧಾರಿತ ಸೇವೆ ಒದಗಿಸುವ ಮೂರನೇ ಕಂಪನಿ ಜಿಯೋ, ಏರ್ಟೆಲ್ ಮಳಿಗೆಯಲ್ಲಿ Starlink ಉಪಕರಣ. Global mobile personal communication by satellite ಅಂದರೆ ಜಿಎಂಪಿಸಿಎಸ್ ಸೇವೆಯನ್ನ Starlink ಭಾರತದಲ್ಲಿ ನೀಡಲಿದೆ. ಸರಳ ಅರ್ಥದಲ್ಲಿ ಹೇಳೋದಾದರೆ ಈ ಸೇವೆ ನೀಡಲು ಯಾವುದೇ ಕೇಬಲ್, ಮೊಬೈಲ್ ಟವರ್ನ ಅಗತ್ಯವಿರೋದಿಲ್ಲ. ಭೂಮಿಯಿಂದ ಕೇವಲ ಐನೂರರಿಂದ ಐನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿ ಸುತ್ತುತ್ತಿರೋ ಸ್ಯಾಟಲೈಟ್ಗಳ ನೆರವಿನೊಂದಿಗೆ ಇಂಟರ್ನೆಟ್ ಸೇವೆಯನ್ನು ನೀಡಲಾಗುತ್ತೆ. ಇದೇ ಮಾದರಿಯಲ್ಲಿ Starlink ತನ್ನ ಸೇವೆ ನೀಡಲು ಭಾರತದಲ್ಲಿ ಅನುಮತಿ ಪಡೆದ ಮೂರನೇ ಕಂಪನಿಯಾಗಿದೆ. ಈಗಾಗಲೇ ರಿಲಯನ್ಸ್ ಜಿಯೋ ಕೂಡ ಉಪಗ್ರಹ ಆಧಾರಿತ ಸೇವೆ ನೀಡಲು ಕೇಂದ್ರದ ಅನುಮತಿಯನ್ನು ಪಡೆದಿದೆ. ಇದರೊಟ್ಟಿಗೆ ಒನ್ವೆಬ್ ಅನ್ನೋ ಇಂಗ್ಲೆಂಡ್ ಮೂಲದ ಸಂಸ್ಥೆಗೂ ಭಾರತದಲ್ಲಿ ಸೇವೆ ನೀಡಲು ಲೈಸೆನ್ಸ್ ಅನ್ನು ನೀಡಲಾಗಿದೆ.
ಇನ್ನು ನಿನ್ನೆಯಷ್ಟೇ Starlink ಗೆ ಲೈಸೆನ್ಸ್ ಲಭಿಸಿದ್ದು, ಮುಂದಿನ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಭಾರತದಲ್ಲಿ ಪ್ರಯೋಗಾರ್ಥ ಪರೀಕ್ಷೆಗಳು ಆರಂಭವಾಗಲಿವೆ. ಮುಂದಿನ ದಿನಗಳಲ್ಲಿ ಸೇವೆ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಾರಂಭವಾದರೆ ಆಗ ಗ್ರಾಹಕರು Starlink ಉಪಕರಣ ಮತ್ತು ಸೇವೆಗಳನ್ನು ಒಪ್ಪಂದದಂತೆ ಜಿಯೋ ಮತ್ತು ಏರ್ಟೆಲ್ ಮಳಿಗೆಗಳಲ್ಲಿ ಪಡೆಯಬಹುದಾಗಿದೆ. ಈ ಮೂಲಕ ಕಡೆಗೂ ಜಗತ್ತಿನ ಅತ್ಯಂತ ವೇಗದ ಇಂಟರ್ನೆಟ್ ಸೇವೆ ಶೀಘ್ರವೇ ಭಾರತಕ್ಕೂ ದಾಪುಗಾಲಿಡ್ತಿದೆ. Special desk, Karnataka News Beat, Bengaluru.